ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಭ್ರಷ್ಟ ಅಧಿಕಾರಿ ವರ್ಗಕ್ಕೆ, ಭ್ರಷ್ಟ ಅಧಿಕಾರಿ ವರ್ಗಕ್ಕೆ.
ಇಂದು ಏನು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, sandur ತಾಲೂಕು ತಾರಾನಗರ ಸರ್ವೆ ನಂಬರ್ 94/A ಈ ಮಂಜೂರಿ ಜಮೀನನ್ನು ಅಕ್ರಮವಾಗಿ JSW ಮತ್ತು ಇತರೆ ಗಣಿ ಕಂಪನಿಗಳು ಅಕ್ರಮವಾಗಿ ಕಾನೂನು ಬಾಹಿರ ಕಬಳಿಸಿರೋ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದೆವು. ಮತ್ತು ಇವತ್ತು ಏನು ರಾಜ್ಯ ಸಮಿತಿ ಪಿಡಿಸಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ರಾಜ್ಯ ಸಮಿತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋ ಉದ್ದೇಶದಿಂದ ಬಂದಿದ್ವಿ. ಈ ಮನವಿ ಸಲ್ಲಿಸಿ ಇವರೇನಾದರೂ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಅಹೋರಾತ್ರ ಧರಣಿ ಸತ್ಯಾಗ್ರಹ ಮಾಡೋ ಉದ್ದೇಶದಿಂದ ಇವತ್ತು ಮನವಿ ಸಲ್ಲಿಸ್ತಾ ಇದ್ವಿ. ಮತ್ತು ಆಲ್ರೆಡಿ ಏನು ಅರ್ಜಿ ಮಂಜೂರಿದಾರಿದ್ದಾರೆ, ಸುಮಾರು ಸಂಬಂಧಪಟ್ಟ ಇಲಾಖೆಗಳು ಅನೇಕ ಬಾರಿ ಮನವಿ ಕೊಟ್ಟಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸಿಲ್ಲ. ಈ ಎಲ್ಲ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಈ ಸಂಬಂಧಪಟ್ಟ ಏನು ಗಣಿ ಕಂಪನಿಗಳಿದೆ ಇವ್ರ ಜೊತೆ ಶಾಮೀಲಾಗಿ ಈ ಬಡವರಿಗೆ, ಈ ಶೋಷಿತ ಸಮುದಾಯ ಜನಕ್ಕೆ ಅನ್ಯಾಯ ಮಾಡ್ತಿದ್ದಾರೆ. ಅದರಿಂದ ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಇವ್ರು ಯಾವುದೇ ರೀತಿ ಕ್ರಮ ಜರುಗಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಠಿಣ ಹೋರಾಟ ಮತ್ತು ಭ್ರಷ್ಟ ಅಧಿಕಾರಿಗಳ ವಿರುದ್ಧನೇ ಹೋರಾಟ ಮಾಡಿ ಮತ್ತೆ ಕಾನೂನು ಹೋರಾಟ ಕೂಡ ಮಾಡೋಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ.
ಸರ್, ಭೂಮಿಯ
ಮಂಜೂರಾಗಿದ್ದು 81, 82 ಮಂಜೂರಾಗಿರೋದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಮಂಜೂರಿದ್ದಾರೆ ವ್ಯವಸಾಯ ಮಾಡ್ಕೊಂಡ್ ಬರ್ತಾ ಇದ್ರು. ಈ ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಬಂದ ಟೈಮಲ್ಲೇ ಸ್ವಲ್ಪ ಸಮಸ್ಯೆಗೆ, ಆರೋಗ್ಯ ಸಮಸ್ಯೆಯಾಗಿ ಅವ್ರು ಒಂದು ವರ್ಷ ಉಳುಮೆ ಮಾಡಲಿಲ್ಲ. ಆ ಸಮಯನ ಅವಕಾಶನ ಬಳಸ್ಕೊಂಡು ಈ ಗಣಿ ಕಂಪ್ನಿಗಳು ಮತ್ತೆ ಲೋಕಲ್ ಏನೋ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಇವರೆಲ್ಲ ಶಾಮೀಲಾಗಿ ಉದ್ದೇಶಪೂರ್ವಕವಾಗಿ ಆ ಜಮೀನ್ ಮೇಲೆ ಗಣಿಗೆ ಸಂಬಂಧಪಟ್ಟ ತ್ಯಾಜ್ಯ ವಸ್ತುಗಳನ್ನು ತಂದು ಸುರಿದು ಸುಮಾರು 50 ಅಡಿಗಿಂತ ಹೆಚ್ಚು ತ್ಯಾಜ್ಯ ವಸ್ತು ಸುರಿದು ಈ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಅಧಿಕಾರಿ ಕೇಳಿದ್ರೆ ಏನಂತ ಹೇಳಿದ್ರು ತಮಗೆ?
ಅಧಿಕಾರಿಗಳಿಗೆ ಸಂಬಂಧಪಟ್ಟ ಏನು ಸ್ಥಳೀಯ ಅಧಿಕಾರಿಗಳು ಏನಿದೆ, ತಹಸೀಲ್ದಾರು ಮತ್ತೆ ಸರ್ವೆ ಇಲಾಖೆಯವರು, ಗಣಿ ಮತ್ತು ಭೂ ವಿಜ್ಞಾನ ಈ ಸಂಬಂಧಪಟ್ಟ ಇಲಾಖೆಗಳು ಏನಿದೆ, ಇವರು ತುಂಬಾ ಕಳ್ಳಾಟ ಆಡ್ತಿದ್ದಾರೆ. ಕೇವಲ ಸುಮ್ಮನೆ ಹೆಸರು ಯಾವಾಗ ಅರ್ಜಿ ಕೊಟ್ರೆ ಸುಮ್ಮನೆ ಯಾವಾಗ ಬರೋದು, ಏನೋ ನಾಮಕಾವಸ್ಥೆಗೆ ಬಂದು ಸರಿ ಸ್ಥಳ ಪರಿಶೀಲನೆ ಮಾಡಿದ್ರೆ ದಾಖಲೆಗಳು ಪರಿಶೀಲನೆ ಮಾಡ್ದಂಗೆ ಅವ್ರ ಜೊತೆ ಶಾಮೀಲಾಗೋದು ನೇರವಾಗಿ ನಮಗೆ ಕಾಣ್ತಾ ಇದೆ. ಸುಮ್ಮನೆ ಸ್ಥಳಕ್ಕೆ ಬರ್ತಾರೆ, ಯಾವುದೇ ರೀತಿ ಕ್ರಮ ಜರುಗಿಸಲ್ಲ, ಮತ್ತೆ ಪೇಪರ್ ವರ್ಕ್ ಏನು ಮಾಡೋದಿಲ್ಲ, ಅವರು ಏನೂ ತಗೊಂಡಿಲ್ಲ.
ಅವ್ರೇನು ಕ್ರಮ ತಗೊಂಡ್ರು?
ನಿಜವಾಗ್ಲೂ ಇವರೇ ಶಾಮೀಲಾಗಿ ಇವರಿಂದನೇ ಈ ಕಂಪನಿ ಈ ಮಟ್ಟಕ್ಕೆ ಹೋಗಿರೋದು.
ಸುಮಾರು 1982 ಇಸ್ವಿಯಲ್ಲಿ ನಮ್ಮ ತಾತಗೆ ಗ್ರ್ಯಾಂಟ್ ಕೊಟ್ಟಿರ್ತಾರೆ ಮತ್ತು ಪಟ್ಟಣ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ನಾವು ಸುಮಾರು 30-40 ವರ್ಷ ಕಾಲ ಅದರಲ್ಲಿ 4 ಕುಟುಂಬ ಅದರಲ್ಲಿ ಜೀವನನ ಸಾಗಿಸ್ತಿದ್ದೀವಿ. ನಾವು ಸುಮಾರು ನಮ್ಮ ತಾಯಿಗೆ ಹುಷಾರಿಲ್ಲದ ವೇಳೆ ನಾವು ಒಂದೆರಡು ವರ್ಷ ನಾವು ಹುಬ್ಬಳ್ಳಿಯಲ್ಲಿ ನವನಗರ ಹಾಸ್ಪಿಟ್ಲಲ್ಲಿ ನಮ್ಮ ತಾಯಿಗೆ ಮೂತ್ರಪಿಂಡದಲ್ಲಿ ಕ್ಯಾನ್ಸರ್ ಆಗಿತ್ತು. ಹುಬ್ಬಳ್ಳಿಯಲ್ಲಿ ನವನಗರ ಹಾಸ್ಪಿಟ್ಲಲ್ಲಿ 2 ವರ್ಷ ಕಾಲಗಳ ನಾವು ಅಲ್ಲಿ ಅಡ್ಮಿಟ್ ಮಾಡೋದಕ್ಕೋಸ್ಕರ ಅದ್ರ ಒಳಗೇ ಇವರು ಜಿಂದಲಾರು ಬಂದು ನಮ್ಮ ಲ್ಯಾಂಡಿನಲ್ಲಿ ವೇಸ್ಟ್ ಡಂಪ್ ಮಾಡಿ ಎಲ್ಲ ಫುಡ್ಡು ಸುಮಾರು ಒಂದು 20-30 ಅಡಿ ಎತ್ತರ ನಾವು ಬಂದು ನೋಡಿದ್ವಿ. 20-30 ಅಡಿ ಎತ್ತರ ಅಲ್ಲಿ ನಮ್ಮ ಗುಡ್ಡದಲ್ಲಿ ನಮ್ಮ ಲ್ಯಾಂಡ್ನಲ್ಲಿ ಅದನ್ನು ಶೇಖರಣೆ ಮಾಡಿದರು. ಅದನ್ನು ನಾವು ನೋಡಿ ತಕ್ಷಣ ಕೂಡಲೇ ತಹಸೀಲ್ದಾರ್ ಗಮನಕ್ಕೆ ಹಾಕಿದ್ವಿ. ಯಾವ್ಯಾವ ತಹಸೀಲ್ದಾರ್ ಕೂಡ ನಮಗೆ ನ್ಯಾಯ ದೊರಕಿಸಿಕೊಟ್ಟಿಲ್ಲ, ಇಲ್ಲಿವರೆಗೆ ಕೊಟ್ಟಿಲ್ಲ. ಇವತ್ತು DC ಮೊರೆ ಬಂದೇವೆ.
ತಾವುಗಳು ಮತ್ತು ಮೀಡಿಯಾದವರು ತಾವುಗಳು ದೊಡ್ಡ ಮನಸ್ಸು ಮಾಡಿ ನಮಗೆ ನ್ಯಾಯ ಕೊಡಿಸಬೇಕಂತಂದು ತಮ್ಮಲ್ಲಿ 94/A survey number, ನಮ್ಮ ಭೂಮಿಯ ಸರ್ವೆ ನಂಬರು. ತಾವು ಮೀಡಿಯಾದವರು ತಾವು ದೊಡ್ಡ ಮನಸ್ಸು ಮಾಡಿ ನಮಗೆ ಹೆಚ್ಚಿನ ಮಟ್ಟದಲ್ಲಿ ನಿಮ್ಮ ಸಹಾಯ ಬೇಕು. ನೀವು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಸಹಾಯ ಮಾಡಿದ್ರೆ ನಮಗೆ 100% ಕಾನೂನು.
ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅದ್ರ ಬಗ್ಗೆ?
ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಧಿಕಾರಿಗಳು ನಿಮ್ಮ ಲ್ಯಾಂಡ್ ಅಲ್ಲೇ ಇದೆ, ನಿಮ್ಮ ಲ್ಯಾಂಡ್ ಅಲ್ಲೇ ಇದೆ, ಬರ್ರಿ ಸರ್ ತೋರಿಸ್ಕೊಡ್ರಿ ಅಂದ್ರೆ ಬರೋ ಕಡೆ ಇಲ್ಲ. ಯಾವ ಅಧಿಕಾರಿ ಇಲ್ಲ, RI ಇಲ್ಲ, VA ಇಲ್ಲ, ಮತ್ತು ಸರ್ವೇರ್ ಇಲ್ಲ. ಸರ್ವೇರ್ ಬಂದರೆ ಅಂತ ಹೇಳಿದ್ರೆ ಸರ್ವೆ ಮಾಡಕ್ಕೆ ಬರ್ತಾರೆ, ನೋಡ್ತಾರೆ, ಹಂಗೆ ಹೋಗಿಬಿಡ್ತಾರೆ. ಹಂಗೆ ಮೊನ್ನೆ ಸರ್ವೆ ಮಾಡ್ಯಾರ, ಒಂದು 2-3 ದಿನದಿಂದ ನಿಮ್ಮ ಲ್ಯಾಂಡ್ ಎಲ್ಲಿದೆ ಅಂತ ಹೇಳ್ತಾರೆ. ಇಲ್ಲಿಗೆ 3 ತಿಂಗಳಾಗ್ತಾ ಬಂತು, ನಮಗೆ ಯಾವ್ದು ರೆಸ್ಪಾನ್ಸೇ ಇಲ್ಲ. ಅವ್ರು ಯಾವ್ದು ಕೇರೆ ತಗೊಳ್ತಲ್ಲ. ಆ ಜಿಂದಾಲು ಹಂಗೆ, ಆ ಜಿಂದಾಲರು ಅವ್ರ ಮಹತ್ವ ಹಂಗಿದೆ. ಜಿಂದಾಲ್ ಅವರು ಜಿಂದಾಲ್ ರೈತರ ಪರವಾಗಿಲ್ಲ, ಅದು ತಾಲೂಕು ಆಫೀಸು ಜಿಂದಾಲ್ ಪರವಾಗಿದೆ ಅದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.